ಎಲ್ಲ ಥರನೂ ಪಾತ್ರ ಮಾಡ್ಕೊಂಡು ಬಂದಿದ್ದೀನಿ ಇಲ್ಲಿವರೆಗೂ. ಈ ಸಲ ನಮ್ಮ ಗೋಪಾಲ್ ಅವರು ಇವ್ರದ್ದು ನಾನು ಆಲ್ರೆಡಿ ತಾಂಡವ ಅನ್ನೋ ಸಿನಿಮಾದಲ್ಲೂ ಒಂದು ಕ್ಯಾರೆಕ್ಟರ್ ಮಾಡಿದ್ದೆ. ಈ ಸಿನಿಮಾದಲ್ಲಿ ಬಂದಾಗ ಅವ್ರು ನೀವೇ ಲೀಡು ಹಾಗೆ ಹೀಗೆ ಅಂತಂದ್ರು. ಬಟ್ ಅವ್ರ ಕತೆ ಮಾತ್ರ ತುಂಬ ಅದೇ ಹೀರೋ, ಕತೆನೇ ಹೀರೋ ಈ ಸಿನಿಮಾಲಿ. ಭಾಳ ನಾನು ಹೇಳಿದೆ, ಹಂಗೂ ಹೇಳಿದೆ, ನೋಡಿ ಕ್ಯಾರೆಕ್ಟರ್ ಹಾಕಿ ಬೇರೆ ಯಾರನ್ನಾರು ಹಾಕ್ಕೊಳ್ಳಿ, ಸುಮ್ಮನೆ ತಮಾಷೆ ಎಲ್ಲ, ಇವಾಗ ನಮ್ಮನ್ನೆಲ್ಲ ಮೈನ್ ಅಂತ ಹೇಳಿದ್ರು ಅಲ್ಲಿ ನಿಮಗೆ ಮಾರ್ಕೆಟ್ ತೊಂದರೆ ಆಗ್ಬೋದು, ಇದೆಲ್ಲ ಹೇಳಿದೆ ನಾನು. ಆದರೂ ಇಲ್ಲ, ನನಗೆ ಕತೆ ಮೇಲೆ ನಂಬಿಕೆ ಇದೆ ಅದು, then super, ನಾನು ಅದನ್ನು ಒಪ್ಕೊಳ್ಳೇಬೇಕು, ಅದರಿಂದ ಮಾಡ್ತೀನಿ ಅಂತ ಹೇಳಿದೆ. ಅದೇ ರೀತಿ ಭಾಳ ಚೆನ್ನಾಗಿ ನನಗೆ ನಮ್ಮ ಗೋಪಾಲ್ ಅವ್ರಿಗೆ ಭಾಳ ಸಪೋರ್ಟ್ ಮಾಡಿ ನಾನು ರಿಕ್ವೆಸ್ಟ್ ಅಂದರೆ ನಾನು ಗೋಪಾಲ್ ಅವರಿಬ್ಬರು ಕೆಲವು ಟೆಕ್ನಿಷಿಯನ್ಸ್ನ ನಾವು ರಿಕ್ವೆಸ್ಟ್ ಮಾಡಿದ್ವಿ. ನಮ್ಮ ಕ್ಯಾಮ್ರಾಮನ್ ಇರ್ಬೋದು, ಈ ಸಿನಿಮಾಗೆ ಆಲ್ರೆಡಿ ಸುಮಾರು ಸಿನಿಮಾ ಮಾಡಿದ್ದಾರೆ ಅವರು. ಜೊತೆಗೆ ನಮ್ಮ ಸತೀಶ್ ಆರ್ಯನು ಭಾಳ ಸಪೋರ್ಟ್ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಈಗ ನಮ್ಮ ಗೋಪಾಲ್ ಅವರು ಹೇಳಿದಾಗೆ ನಮ್ಮ ರಾಜುಗೌಡರು ಈ ಸಿನಿಮಾಗೆ ಮೊದಲನೇ ದಿನದಿಂದ ಕೊನೆವರೆಗೂ ಶೂಟಿಂಗ್ ಟೈಮಲ್ಲೂ ಎಲ್ಲ ಥರದಲ್ಲೂ ಭಾಳ ಇದಾಗಿ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೂ ನಾನು ಇವ್ರಿಗೆಲ್ಲರಿಗೂ thanks ಹೇಳಬೇಕು. ಎಸ್ಪೆಷಲಿ ನಮ್ಮ ಮಂಜು ಎಲ್ಲ ಜೊತೆಗೂಡ್ಕೊಂಡು ಈ ಸಿನಿಮಾಲಿ, ಈ ಸಿನಿಮಾ ಶೂಟಿಂಗ್ ಒಂದು ವರ್ಷದಿಂದ ಮಾಡ್ಬೇಕಾದ್ರೆ ಸೂಪರ್ ಸ್ಟಾರ್ ನಮ್ಮ ಜಿ ಜಿ ಅಂಥ ಟೈಮಲ್ಲೂ ನಮ್ಮ ಜಿ ಜಿ ಪಾಪ ಹೇಳಿದಾಗ, ಯಾಕಂದ್ರೆ ಈ ಸಿನಿಮಾಗೆ 25 ದಿನ ಶೂಟಿಂಗ್ ಮಾಡೋದಕ್ಕಿಂತ ಅದು ಮಧ್ಯ ಮಧ್ಯದಲ್ಲಿ ಕರೆಕ್ಟಾಗಿ ಮಳೆಗಳು ಬರ್ತಿತ್ತು, ಇದೆಲ್ಲ ಇತ್ತು, ಕೆಲವು ದಿನ ಶೂಟಿಂಗ್ ನಿಲ್ಲೋದು, ಅದೆಲ್ಲ ಅಷ್ಟು ಬ್ಯುಸಿ ಇದ್ರು ಜಿ ಜಿ ಡೇಟ್ ಕೊಟ್ಟು ತುಂಬ ಚೆನ್ನಾಗಿ ಸಪೋರ್ಟ್ ಮಾಡಿದ್ದಾರೆ. ಅವ್ನಿಗೂ thanks ಹೇಳ್ತೀನಿ. ಇನ್ನು ಈ ಸಿನಿಮಾದಲ್ಲಿ ಹೊಸಬ ವಿಲನ್ ಸಚ್ಚಿ ಭಾಳ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾನೆ. ನಿಮಗೆ ಖಂಡಿತವಾಗ್ಲೂ ಇಂಡಸ್ಟ್ರಿಗೆ ಒಬ್ಬ ಒಳ್ಳೆ ವಿಲನ್ ಅನ್ನೋ ಥರ ಇಷ್ಟ ಆಗುತ್ತೆ. ಅಷ್ಟು ಚೆನ್ನಾಗಿ 2-3 ಥರ ವೇರಿಯೇಷನ್ಸ್ ಬರುತ್ತೆ ಅವನ ಕ್ಯಾರೆಕ್ಟ್ರಲ್ಲಿ, ಅವನು ಮಾಡಿದ್ದಾನೆ. ಇನ್ನು ಇದರಲ್ಲಿ ಈಗ ಒಬ್ರು ಕೇಳಿದ್ರು ಅವಧೂತರ ಥರ ಪಾತ್ರ ಅನ್ನೋದು ನಮ್ಮ ಪ್ರಭುರಾಜ್ ಮಾಡಿದ್ದಾನೆ. ಭಾಳ ಚೆನ್ನಾಗಿ ನಿಮ್ಗೆ ಇಷ್ಟ ಆಗುತ್ತೆ ಅದು. ಯಾರು ಅವಧೂತರು ಇದ್ದಾರೋ ಅವರ ಒಂದು ಹಾವಭಾವನ ಚೆನ್ನಾಗಿ ಅಬ್ಸರ್ವ್ ಮಾಡಿ ಅದಕ್ಕೆ ತಕ್ಕಾಗೆ ಮಾಡಿ ಇದು ಸಿನಿಮಾದಲ್ಲಿ ಒಂದು ಒಳ್ಳೆ ಮೆಸೇಜ್ ಕೊಡೋಂಥ ಒಂದು ಪಾತ್ರ ಒಂದು ಅವನು ಚೆನ್ನಾಗಿ ಮಾಡಿದ್ದಾನೆ. ಎಂಟೈರ್ ಆಮೇಲೆ ನಮ್ಮ ಸುರೇಖಾ ಅವರಾಗಿರ್ಬೋದು, ಆಮೇಲೆ ಜ್ಯೋತಿ ರೈ ಅವರು ಎಲ್ಲರೂ ಇದರಲ್ಲಿ ಮಾಡಿದ್ದಾರೆ. ಎಸ್ಪೆಷಲಿ ನಮ್ಮ ಗಿರ್ಜಮ್ಮ ನನ್ನ ತಾಯಿ ಪಾತ್ರ ಮಾಡಿದ್ದಾರೆ. ಸ್ಲಂಬಾಲಲ್ಲಿ ಅವರ ನನ್ನ ತಾಯಿ ಪಾತ್ರ ಮಾಡಿದ್ರು, ಅವರು ಮಾಡಿದ್ದಾರೆ. ಆಮೇಲೆ ಶೈಲೇಶ್ ಸುದರ್ಶನ್ ಮೇಡಮ್ ಅವರು ಮಾಡಿದ್ದಾರೆ. ಟೋಟಲ್ ಆಗಿ ಈ cinema entire whole and soul ಅಂದರೆ ಗೋಪಾಲ್. ಯಾಕಂದರೆ ಒಂದು ಲಿರಿಕ್ ಇರ್ಬೋದು, ಡೈಲಾಗ್ಸ್ ಇರ್ಬೋದು, ನಾವು ಎಸ್ ನಾರಾಯಣವ್ರನ್ನ ನೋಡಿದ್ವಿ ಆ ಥರ full and full full fledge ಒಬ್ಬರೇ ಮಾಡೋದು ಅಂತ. ಆ ರೀತಿ ನಾನು ಈ ಸಿನಿಮಾದಲ್ಲಿ ಗೋಪಾಲ್ ಅವ್ರ ಖಂಡಿತ ಗೆಲ್ತಾರೆ ಅಂತ ಅನ್ಕೊಂಡು ಈ ಸಿನಿಮಾ ಇದಕ್ಕೆ ತಮ್ಮ ಸಪೋರ್ಟ್ ಎಲ್ಲ ಇರಬೇಕು. ಕರೆಕ್ಟ್ ಟೈಮಲ್ಲಿ ರಿಲೀಸ್ ಆಗ್ಬೇಕು. ಈ ಮಂತ್ ಎಂಡಲ್ಲಿ ರಿಲೀಸ್ ಮಾಡ್ತಿದ್ದಾರೆ. ದಯವಿಟ್ಟು ಈ ಸಿನಿಮಾ ಬಗ್ಗೆನೂ ಒಂಚೂರು ಗಮನ ಕೊಟ್ಟು ಸಪೋರ್ಟ್ ಮಾಡಿದ್ರೆ ಭಾಳ ಹೆಲ್ಪ್ ಆಗುತ್ತೆ. Thank you.
Inspector ಪಾತ್ರ ಎಷ್ಟು?
Almost 85 cinema ACP, DCP ರೋಲೆಲ್ಲ ಮಾಡಿದ್ದೀನಿ. ಇದು ಒಂದು 86ನೇ ಸಿನಿಮಾ ಇದು. 300 ಸಿನಿಮಾಲಿ ಬರೀ ಪೊಲೀಸ್ ಕ್ಯಾರೆಕ್ಟರ್ ಮಾಡಿದೆ. ಬಟ್ ಒಂದು ಖುಷಿ ಏನಂದ್ರೆ, ಈ ಸಿನಿಮಾದಲ್ಲಿ ಸ್ಟೇಷನ್ ಇದ್ದಾಗ ಮಾತ್ರ ಇದಾಗ್ತೀನಿ ಅಷ್ಟೇ ಡ್ರೆಸ್ಸು ಬಿಟ್ಟರೆ ಎಂಟೈರ್ ಸಿನಿಮಾ ಪೊಲೀಸ್ ಡ್ರೆಸ್ ಇಲ್ಲ. ಸೊ ಚೆನ್ನಾಗಿ ಇದೆ ಅಂತ ಅನ್ಕೊಂಡಿದ್ದೀನಿ ನಾನು.
ಇವಾಗಿನ ಆಡಿಯನ್ಸ್ಗೆ ಯಾವ ರೀತಿ ಕನೆಕ್ಟ್ ಆಗುತ್ತೆ?
ಖಂಡಿತವಾಗ್ಲೂ ಸರ್, ಇದು 100% ಕನೆಕ್ಟ್ ಆಗುತ್ತೆ. ಅಂದ್ರೆ ಕರ್ಮ ಫಾಲೋಸ್ ಅಂತ ಬರೀ ನಾವು ಗಾದೆಗಳಲ್ಲಿ ಕೇಳ್ತಿರ್ತೀವಿ, ಟ್ರೋಲ್ಸ್ ಅಲ್ಲಿ ಇದು ಮಾಡ್ತಿರ್ತೀವಿ. ಈ ಸಿನಿಮಾ ಫುಲ್ ಆಗಿ ನೋಡಿದ್ರೆ ಅದು ನಿಜವಾಗ್ಲೂ ಈ ಕೆಲವು ನಂಬೋರು, ಈಗ ನಾವು ಏನಂತೀವಿ ಮೂಢನಂಬಿಕೆ ಅಂತಾನೆ ಅನ್ಕೊಂಡಿದ್ದಾರೆ. ಆ ಥರ ಒಂದು ನಂಬೋ ವ್ಯಕ್ತಿಗಳಿಗೆ ಖಂಡಿತವಾಗ್ಲೂ ಇದು ಸೂಕ್ತವಾಗಿ ಆಪ್ಟ್ ಆಗತ್ತೆ. ಅದು ಆ ರೀತಿ ಇದೆ ಇದು ಕರ್ಮ ಫಾಲೋಸ್ ಅನ್ನೋದು. ಒಂದು ಕರ್ಮದ ಬಗ್ಗೆ ಏನೇ ತಪ್ಪು ಮಾಡಿದ್ರು ಇದೇ ಜನ್ಮದಲ್ಲೇ ಆಗ್ಬೇಕು ಅಂತ ಏನಿರಲ್ಲ, ಬಿಫೋರ್ ಇದರಲ್ಲೂ ಕನೆಕ್ಟಿವಿಟಿ ಇರುತ್ತೆ ಅನ್ನೋದನ್ನು ತೋರ್ಸೋ ಥರದಲ್ಲಿ ತೋರಿಸಿದ್ದಾರೆ ಈ ಸಿನಿಮಾ.
ಎರಡು ಆಸ್ಪೆಕ್ಟ್ ಬರುತ್ತೆ.
ಎರಡು ಆಸ್ಪೆಕ್ಟು ಬರುತ್ತೆ.
ಯಾರೋ ಬ್ಯಾಕ್ಲಾಗ್ ಇಟ್ಕೊಂಡಿರ್ತಾರಲ್ಲ, ಅವರು ಇರ್ತಾರೆ, ಇಲ್ಲಿ ಮಿಸ್ಟೇಕ್ ಮಾಡಿದವರು ಇರುತ್ತೆ.
ಅವರು ಇರ್ತಾರೆ, ಇರ್ತಾರೆ. ಆ ಥರ ಮಾಡಿದ್ದಾರೆ ಇದನ್ನ. ಭಾಳ ಡಿಫ್ರೆಂಟ್ ಆಗಿದೆ ಸರ್, ನನಗೆ ಅನ್ನಿಸ್ತಂಗೆ.
ಗಣ್ಯರಿಗೆ ಹಾಗೂ ಪತ್ರಿಕಾ ಮಾರ್ಗದರ್ಶಕರಿಗೆ ಪ್ರಣಾಮಗಳು. ಸೊ ಮಾತಾಡ್ತಾ ಡೈರೆಕ್ಟರ್ ಸರ್ ಹೇಳಿದರು, ಮತ್ತು ಧರ್ಮಣ್ಣ ಹೇಳಿದರು, ಜಿ ಜಿ ತುಂಬ ಬ್ಯುಸಿ ಇದ್ರು ಬಂದ್ ಮಾಡಿಕೊಟ್ರು, ತುಂಬ ಬ್ಯುಸಿ ಇದ್ರು ಬಂದ್ ಮಾಡಿಕೊಟ್ರು ಅಂತ. ದಯವಿಟ್ಟು ಅವ್ರ ಬಾಯಾರಿಕೆಯಿಂದ ನಾನು ಮುಂದೆ ಹಂಗೆ ಎದ್ಕೊಳ್ಳಿ ಅಂತ ಬೇಡ್ಕೊತಾ ಇದ್ದೀನಿ, ಯಾವಾಗಲೂ ಬ್ಯುಸಿ ಇರಲಿ ಅಂತ. ಹಾಗೆ ಧರ್ಮಣ್ಣ ಹೇಳಿದರು ಮಾತಾಡ್ತಾ, ಸೂಪರ್ ಸ್ಟಾರ್ ಸೂಪರ್ ಸ್ಟಾರ್ ಅಂತ ಹೇಳ್ಬಿಟ್ಟು. ಅದು ಎದುರುಗಡೆ ಇರೋ ಒಬ್ಬ ಚಿಕ್ಕ ಕಲಾವಿದನಿಗೂ ಸೂಪರ್ ಸ್ಟಾರ್ ಅಂತ ಒಂದು ಬೆಲೆ ಕೊಡುವಂಥ ಒಂದು ಗೌರವಾನ್ವಿತಕ್ಕಂಥ ಹೃದಯ ಇದೆಯಲ್ಲ, ಅದು ಅವ್ರ ದೊಡ್ಡ ಗುಣನೇ ಹೊರತು ಎದುರುಗಡೆ ಇರೋ ನಾವುಗಳು ಸೂಪರ್ ಸ್ಟಾರ್ ಅಲ್ಲ ಅದು. ಸೊ ಅವ್ರು ಯಾವತ್ತಲೂ ಆ ಗುಣದಲ್ಲಿ ಸೂಪರ್ ಸ್ಟಾರ್ ಆಗಿರ್ತಾರೆ. ಸೊ ಹಾಗಾಗಿ ನಾನು ಅವ್ರಿಗೆ ಕೃತಜ್ಞತೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಅವ್ರ ಜೊತೆ ಮಾಡುವಾಗ ಹಿರಿಯ ಕಲಾವಿದರಾಗಿರ್ತಕ್ಕಂಥ ಇವರು ರಾಜ್ ಕಿಶೋರ್ ಸರ್, ರವಿ ಕಿಶೋರ್ ಸರ್ ಇರ್ಬೋದು, ಆಮೇಲೆ ಎಲ್ಲ ಕಲಾವಿದರು ಇರ್ಬೋದು, ಎಷ್ಟು ಚೆನ್ನಾಗಿ ನಮ್ಮನ್ನ ಮೆಂಡ್ ಮಾಡಿ, ಜೊತೆಗೆ ನಾವು ಕೂಡ ನಿಮ್ಮಂತೆಯೇ ಕಲಾವಿದರಪ್ಪ ಮಾಡಿ ಅಂತ ಏನಾದರೂ ನಾವು ಹೇಳಿದ್ರೆ ಅಥವಾ ಹೇಳದೇ ಇದ್ರೂ ಕೂಡ ಏನಾದರೂ ಹೇಳಿ ಅಂತ ನಮಗೆ ಪ್ರೋತ್ಸಾಹ ಮಾಡಿ ಏನಾದರೂ ಇಂಪ್ರೂವೈಸೇಷನ್ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟು ಈ ಸಿನಿಮಾದಲ್ಲಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಸರ್ ಕೇಳ್ತಾ ಇದ್ರು ಟ್ರೈಲರ್ ನೋಡಿದ ತಕ್ಷಣ ಜಗದೀಶ್ ಸರ್, ಸೊ ಒಂದು 2 ನಿಮಿಷದಲ್ಲಿ ಏನಪ್ಪ ಮನುಷ್ಯನ ಜೀವನ ಹಿಂಗೆ ಪ್ಲೇಟ್ ತಿರುವಾಕ್ತಂಗೆ ತಿರುವಾಕ್ಬಿಟ್ಟಿದಾರಲ್ಲ ಅಂತ ಹೇಳ್ಬಿಟ್ಟು. ಅಂದ್ರೆ ಇಡೀ ಟ್ರೈಲರ್ನ ನೋಡಿದಾಗ ಒಂದು ವಿಷಯ ನಮಗೆ ಮನದಟ್ಟಾಗುತ್ತೆ. ಸೊ ಒಂದು ಏನೋ ವಿಷಯ ಹೇಳಕ್ ಹೊರಟಿದ್ದಾರೆ ಅಂತ. ಇಡೀ ಸಿನಿಮಾದ ಆಶಯ ಅದೇ ಆಗಿರುತ್ತೆ. ನಾವು ಇಡೀ ಸಿನಿಮಾವನ್ನ ನೋಡಿದಾಗ ಏನಾದ್ರೂ ಒಂದು ಮನುಷ್ಯನಿಗೆ ತಟ್ಟಬೇಕು, ನೋಡಿದವ್ರಿಗೆ ತಟ್ಟಬೇಕು, ಆಗ್ಲೇ ಥಿಯೇಟ್ರಿಗೆ ಬರೋದಕ್ಕೆ ಸಾಧ್ಯತೆ ಅಂತ. ಸೊ ಸಿನಿಮಾದ ಮೂಲಕನೇ ಯಾಕೆ ಮೆಸೇಜ್ ಹೇಳ್ಬೇಕು ಅಂದ್ರೆ ಅದು ಎಂಟರ್ಟೈನಿಂಗ್ ಆಗಿರುತ್ತೆ, ನೋಡ್ತಾ ನೋಡ್ತಾ ಖುಷಿ ಪಡ್ತಾ ಪಡ್ತಾನೆ ಏನೋ ಒಂದು ತಿಳ್ಕೊಳ್ತೀವಿ ಅನ್ನೋ ಉದ್ದೇಶ ಇಟ್ಕೊಂಡು ಸಿನಿಮಾ ಮಾಡಿದ್ದಾರೆ. ಸಿನಿಮಾ ನೀವೆಲ್ಲ ಟ್ರೈಲರ್ ನೋಡಿದ್ರಿ, ಖುಷಿ ಪಟ್ಟಿದ್ದೀರಿ. ಸೊ ನನಗೂ ಕೂಡ ಒಂದು ಒಳ್ಳೆ ಪಾತ್ರ ಕೊಟ್ಟಿದ್ದಾರೆ. ಸೊ ನಾನು ಕೂಡ ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಿದ್ರು. ಯಾಕಂದ್ರೆ ಫಸ್ಟ್ ರಿಯಾಕ್ಷನ್ನೇ ಟೆಕ್ನಿಷಿಯನ್ಸ್ಗೆ ಇಷ್ಟ ಆಗ್ಬೇಕು ನಾವು ಮಾಡಿರೋದು.
ಚೆನ್ನಾಗಿ ಮಾಡಿದ್ದೀರಿ ಅಂತ ಹೇಳ್ಬಿಟ್ಟು ಪ್ರೇಕ್ಷಕರು ನಂತರ ಹೋಗುತ್ತೆ. ಸೊ ಡೈರೆಕ್ಟ್ರಿಗೆ ಖುಷಿಯಾಗಿದೆ, ಮ್ಯೂಸಿಕ್ ಡೈರೆಕ್ಟರ್ ಖುಷಿಯಾಗಿದೆ, ಕ್ಯಾಮ್ರಾಮನ್ ಖುಷಿಯಾಗಿದೆ. ಸೊ ಇವರೆಲ್ಲ ಖುಷಿ ಪಟ್ಟಿದ್ದಾರೆ ಅಂದಮೇಲೆ ನನಗೂ ಕೂಡ ಖುಷಿ ಆಗ್ತದೆ. ಯಾಕಂದ್ರೆ ನನಗೆ ಒಂದು ಭರವಸೆ ಬಂದಿದೆ, ನಾನು ಚೆನ್ನಾಗಿ ಮಾಡಿದ್ದೀನಿ, ಕಾಮಿಡಿ ವರ್ಕೌಟ್ ಆಗಿದೆ ಅಂದ್ರಲ್ಲ ಅಷ್ಟೇ ಸಾಕು ನನಗೆ. ಕಾಮಿಡಿ ವರ್ಕೌಟ್ ಆಗಿದೆ ಅಂದ್ರೆ ನಾನು ಮಾಡಿರೋದಲ್ಲ, ಸೊ ಅವರು ಸ್ಕ್ರಿಪ್ಟಲ್ಲಿ ಏನು ಅನ್ಕೊಂಡಿದ್ರೋ ಇದನ್ನ ಮಾಡಿಸ್ಬೇಕು ಅಂತ ಅದನ್ನು ತೆರೆ ಮೇಲೆ ತರೋದಕ್ಕೆ ಸಕ್ಸಸ್ ಆಗಿದ್ದಾರೆ ಅಂತ ಅನ್ಕೋತಾ ಇದ್ದೀನಿ. ಸೊ ಇಡೀ ಸಿನಿಮಾ ನೀವುಗಳು ಎಲ್ಲ ನೋಡಿದಾಗೆ ಕರ್ಮ ಮತ್ತು ಧರ್ಮದ ಮೇಲೆ ನಿಂತಿದೆ. ಇಡೀ ಸಿನಿಮಾದ ಕಂಟೆಂಟು ಧರ್ಮ. ಹಾಗಾಗಿ ಈ ಧರ್ಮ ಜನಗಳಿಗೆ ಯಾವತ್ತೂ ಹತ್ರ ಆಗುತ್ತೆ ಅನ್ನೋದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸಿನಿಮಾದಲ್ಲಿ ನಾನು ಒಂದು ಭಾಗ ಆಗಿದ್ದು ಬಹಳ ಖುಷಿ. ಸೊ ಇದನ್ನ ಈಗ ಪ್ರೇಕ್ಷಕರ ಮತ್ತೆ ಪ್ರೇಕ್ಷಕ ತಂದೆ ತಾಯಿಗಳ ಮಡಿಲಿಗೆ ಹಾಕ್ತಾ ಇದ್ವಿ, ಅವ್ರಿಗೆ ಬಿಟ್ಟ ವಿಚಾರ. ಧನ್ಯವಾದ, ಖುಷಿ.
ಈ ಮೂವಿ ನೈಸ್ ರೋಡ್ ಮೂವಿಯ ನಿರ್ದೇಶಕ, ನಿರ್ಮಾಪಕ ಮತ್ತು ಸ್ಕ್ರಿಪ್ಟ್ ರೈಟರ್ ನಾನೇ. ನಂದೇ ಪುನರ್ಗೀತ ಸಿನಿಮಾಸ್ ಬ್ಯಾನರ್ ಅಡಿಯಲ್ಲಿ ಈ ಸಿನಿಮಾನ ಮಾಡಿದ್ದೀನಿ. ಈ ಜಾನರ್ ಬಂದು ಸಸ್ಪೆನ್ಸ್ ಥ್ರಿಲ್ಲರ್. ಕಾನ್ಸೆಪ್ಟ್ ಬಂದು ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಒಂದು ಮಾತಿದೆ, ಯಾವುದೋ ಜನ್ಮದಲ್ಲಿ ಮಾಡಿದ ಪಾಪನ ಈ ಜನ್ಮದಲ್ಲಿ ತೀರಿಸ್ತಾ ಇದ್ದೀನಿ, ಎಷ್ಟೋ ಜನ್ಮದ ಕರ್ಮ ಈಗ ಅನುಭವಿಸ್ತಾ ಇದ್ದೀನಿ ಅಂತ. ಯಾಕೆ ಯಾವ ಜನ್ಮದಲ್ಲಿ ಪಾಪ ಮಾಡ್ತೀವೋ ಆವಾಗಲೇ ಯಾಕೆ ಶಿಕ್ಷೆ ಇಲ್ಲ, ಅಲ್ಲೇ ಡ್ರಾ ಅಲ್ಲೇ ಬಹುಮಾನ ಯಾಕೆ ಇಲ್ಲ, ಅದು ನೆಕ್ಸ್ಟ್ ಜನ್ಮಕ್ಕೆ ಯಾಕೆ ಶಿಫ್ಟ್ ಆಗುತ್ತೆ, ಟ್ರಾನ್ಸ್ಫರ್ ಆಗುತ್ತೆ ಅನ್ನೋ ಎಳೆನ ಇಟ್ಕೊಂಡು ನಾನು ಈ ಕಥೆನ ಮಾಡಿದ್ದೀನಿ. ಈ ನೈಸ್ ರೋಡ್ ಕತೆ ಫಸ್ಟಿಂದ ಲಾಸ್ಟ್ವರೆಗೂ ಕ್ಯೂರಿಯಾಸಿಟಿ ಬಿಲ್ಡ್ ಮಾಡ್ತಾ, ಒಂದೊಂದು ಸೀನಲ್ಲೂ ಟೆಂಪ್ ಕ್ರಿಯೇಟ್ ಮಾಡ್ತಾ, ಅಪ್ ಟು ಕೊನೆ ತನಕನೂ ಆಡಿಯನ್ಸ್ನ ಕುರ್ಚಿ ತುದಿಲಿ ಕುತ್ಕೊಂಡು ಮಾಡಿರೋ ಸಿನಿಮಾನೇ ಈ ನೈಸ್ ರೋಡ್. ಸಿನಿಮಾ ಅನ್ನೋದು ಒಂದು ಟೀಮ್ ವರ್ಕ್. ಎಲ್ಲ ಡಿಪಾರ್ಟ್ಮೆಂಟ್ನವರು ಚೆನ್ನಾಗಿ ಮಾಡಿದ್ರೆ ಮಾತ್ರ ಒಂದು ಸಿನಿಮಾ ಒಳ್ಳೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ನಾನು ಕತೆ ಬರಿಬೇಕಾದ್ರೇ ವಿಷ್ಣು ಅಂತ ಒಂದು ಕ್ಯಾರೆಕ್ಟರ್, ಇನ್ವೆಸ್ಟಿಗೇಷನ್ ಆಫೀಸರ್ ಕ್ಯಾರೆಕ್ಟ್ರು, ಆ ಕ್ಯಾರೆಕ್ಟರ್ನ ಧರ್ಮ ಸರ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಸ್ಕ್ರಿಪ್ಟ್ ಎಲ್ಲ ಮುಗಿದ್ಮೇಲೆ ಧರ್ಮ ಸರ್ ಹತ್ರ ಹೋಗಿ ಕತೆ ಹೇಳಿದ್ಮೇಲೆ ಅವ್ರು ಖುಷಿಯಿಂದ ಬಂದು ನಮಗೆ ಆ್ಯಕ್ಟ್ ಮಾಡ್ಕೊಟ್ಟೋದ್ರು. ಶೂಟಿಂಗಲ್ಲಿ ಎಷ್ಟು ಚೆನ್ನಾಗಿ ಆ್ಯಕ್ಟ್ ಮಾಡಿದ್ರು ಅಷ್ಟೇ ಚೆನ್ನಾಗಿ ಡಬ್ಬಿಂಗಲ್ಲೂ ಆ್ಯಕ್ಟ್ ಮಾಡಿಕೊಟ್ರು, ಇಂಪ್ರೂವೈಸೇಷನ್ ಮಾಡಿದ್ರು. ಇಡೀ ಸಿನಿಮಾನ ಅವರು ಶೋಟಲ್ಲಿ ಫಸ್ಟ್ ಲಾಸ್ಟ್ವರೆಗೂ ತಗೊಂಡೋಗಿದ್ದಾರೆ. ಅವ್ರನ್ನ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಸರಿ, ಸೆಕೆಂಡ್ ಅವ್ರ ವೈಫ್ ಕ್ಯಾರೆಕ್ಟರ್ ಜ್ಯೋತಿ ರೈ ಅವ್ರು ಮಾಡಿದ್ದಾರೆ. ಜ್ಯೋತಿ ರೈ ಅವರು ಹೈದರಾಬಾದಲ್ಲಿ ಶೂಟಿಂಗ್ ಇರೋದ್ರಿಂದ ಬರೋಕ್ಕಾಗ್ತಿಲ್ಲ ಸಾರಿ ಅಂತ ಕೇಳಿದ್ರು. ಸೊ ಅದಕ್ಕೋಸ್ಕರ ಅವ್ರು ಬಂದಿಲ್ಲ. ಅವರು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಕೊಟ್ಟು ಹೋಗಿದ್ದಾರೆ. ಧರ್ಮ ಸರ್ ತಾಯಿ ಕ್ಯಾರೆಕ್ಟರ್ ಗಿರಿಜಾ ಲೋಕೇಶ್ ಅವ್ರು ಮಾಡಿದ್ದಾರೆ, ಗಿರಿಜಮ್ಮ ಅವರು. ಆಮೇಲೆ ಶೈಲಶ್ರೀ ಸುದರ್ಶನ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ಜಿಜಿ, ನನಗೆ ಜಿಜಿ ಈಗ ವೆಯ್ಟ್ ಮಾಡಿ ಶೂಟ್ ಮಾಡಿದ್ದಕ್ಕೂ ವರ್ತಾಯ್ತು ಅಂತೇಳಿ ಆನ್ ಸ್ಕ್ರೀನ್ ನೋಡಿದಾಗ ಅನ್ನಿಸ್ತು. ಅಷ್ಟು ಚೆನ್ನಾಗಿ ನಮಗೆ ಕಾಮಿಡಿ ಅವ್ರ ಟೈಮಿಂಗ್ಸ್ ವರ್ಕೌಟ್ ಆಗಿದೆ. ಮಂಜು ರಂಗಾಯಣ ಆಮೇಲೆ ಜಿಜಿ ಕಾಂಬಿನೇಷನ್ ತುಂಬ ಚೆನ್ನಾಗಿ ವರ್ಕೌಟ್ ಆಗಿದೆ. ಮಂಜು ರಂಗಾಯಣ ಅವರು ನಾನು ಸ್ಕ್ರಿಪ್ಟ್ನ ಓಂ ನಮ ಬರೆದಾಗಲಿಂದ ಹಿಡಿದು ಅಪ್ ಟು ಇಲ್ಲಿವರೆಗೂ ರಿಲೀಸ್ ತನಕ ನಾನು ರೈಟ್ ಹ್ಯಾಂಡ್ ಆಗಿ ನನಗೆ ಸಹಾಯ ಮಾಡಿದ್ದಾರೆ. ಶೂಟಿಂಗಲ್ಲಿ ಇರ್ಬೋದು, ಪ್ರೊಡಕ್ಷನ್ ಇರ್ಬೋದು ಸರ್, ಪ್ರೊಡಕ್ಷನ್ ಇರ್ಬೋದು, ಲೊಕೇಶನ್ ನೋಡೋದಾಗ ಇರ್ಬೋದು, ಎಲ್ಲದರಲ್ಲೂ ನನಗೆ ರೈಟ್ ಹ್ಯಾಂಡ್ ಆಗಿ ಅವರು ನನಗೆ ಹೆಲ್ಪ್ ಮಾಡಿದ್ದಾರೆ. ಸೊ ಅವ್ರಿಗೋಸ್ಕರ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ. ಇನ್ನು ಮಂಜು ಕ್ರಿಶ್, ಸಚ್ಚಿ, ಸುರೇಖ, ಸಹನಾ, ಚಂದ್ರಮೂರ್ತಿ ಎಲ್ಲ ಎಲ್ಲ ಅವ್ರವ್ರ ಕ್ಯಾರೆಕ್ಟರ್ನ ಜೀವ ತುಂಬಿ ಆಕ್ಟ್ ಮಾಡಿರೋದಕ್ಕೋಸ್ಕರ ತುಂಬ ಚೆನ್ನಾಗಿ ಫಿಲಮ್ ಸಿನಿಮಾ ಬಂದಿದೆ. ಇನ್ನು ಸಿನಿಮಾಗೆ ಪಿಲ್ಲರ್ ಅಂತ ಹೇಳ್ತೀವಿ, ಇನ್ನು ಟೆಕ್ನಿಷಿಯನ್ಸ್ ಪ್ರಭು ಅವರು ಸಹ ಸಿಲಿಲಲ್ಲಿ ಖ್ಯಾತಿ ಪ್ರಭು ಅವರು ತುಂಬ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಇನ್ನು ಟೆಕ್ನಿಷಿಯನ್ಸ್ ಅಂತ ಬಂದರೆ DOP Praveen Shetty. ನಮಗೆ ಟೋಟಲ್ 25 ಡೇಸ್ ಶೂಟಿಂಗ್ನ ಬೆಂಗಳೂರು ಸುತ್ತಮುತ್ತ ನಾವು ಮಾಡಿದ್ವಿ. ಟೋಟಲ್ 25 ಡೇಸ್ ಶೂಟಿಂಗ್ ಬೆಂಗಳೂರು ಸುತ್ತಮುತ್ತ, ಕುಣಿಗಲ್ ಹೈವೇ, ಆಮೇಲೆ ಇದೆಲ್ಲ ಮಾಡಿದ್ದೀವಿ. ನನಗೆ ಸಿನಿಮಾ ಬಿಗಿನಿಂಗ್ ಲಾಸ್ಟ್ವರೆಗೂ ನನ್ನ ಬೆನ್ನೆಲುಬಾಗಿ ನಿಂತಿದ್ದು ಎನ್ ರಾಜೇಗೌಡರು ಸರ್, JDS spokesperson. ಅವರು ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ನನಗೆ ಕಾಪಾಡಿದ್ದಕ್ಕೆ ಈ ಸಿನಿಮಾ ಕೊನೆ ತನಕ ನನಗೆ ಬಂದಿದೆ. ಅವ್ರಿಗೆ ನಾನು ಈ ಸಿನಿಮಾ ಪ್ರೆಸೆಂಟ್ ಮಾಡಿರೋದು ಅವರೇ, ಇದು ಅರ್ಪಿಸಿರೋದು ಅವರೇ. ಅವರಿಗೆ ನಾನು ದೊಡ್ಡ thanks ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಟೋಟಲ್ 25 ಡೇಸ್ ನಾವು ಬೆಂಗಳೂರು ಸುತ್ತಮುತ್ತ ಶೂಟಿಂಗ್ ಮಾಡಿದ್ದೀವಿ ಟೋಟಲ್. ಆಮೇಲೆ ಟೆಕ್ನಿಷಿಯನ್ಸ್ ಅಂತ ಬಂದರೆ DOP Praveen Shetty. ನಮಗೆ ನಂಬರ್ ಆಫ್ ಡೇಸ್ 20 ಡೇಸ್ ಮಾತ್ರ ಇತ್ತು, 25 ಡೇಸ್ ಮಾತ್ರ ಇತ್ತು. ಅಷ್ಟರೊಳಗೆ ನಾವು ತುಂಬ ಚೆನ್ನಾಗಿ ಅದನ್ನು ಕ್ವಾಲಿಟಿಯಾಗಿ ಕೊಡಬೇಕಾಗಿತ್ತು. ಸೊ ನಾವು ಶೂಟಿಂಗ್ ಹೋಗೋ ಹಿಂದಿನ ದಿನನೇ ಯಾವ ಸೀನ ತೆಗಿತೀವಿ, ಯಾವ ಶಾಟು, ಯಾವ ಕಂಪೋಸಿಂಗ್ ಯಾವ ಥರ ಇರುತ್ತೆ, ಲೈಟಿಂಗ್ ಯಾವ ಥರ ಇರುತ್ತೆ, ಎಲ್ಲ ಪೂರ್ತಿ ಡಿಸ್ಕಷನ್ ಮಾಡಿ ಪ್ರವೀಣ್ ಶೆಟ್ಟಿ ನಾನು ಹೇಳ್ತಾ ಇದ್ದೆ. ಶೂಟಿಂಗ್ ಹತ್ರ ಹೋದ್ರೆ only no discussion, no argument, only shooting. ಆ ಟೈಮ್ನೆಲ್ಲ ನಾವು ಕ್ವಾಲಿಟಿ ಬರೋದಕ್ಕೋಸ್ಕರ ಯೂಸ್ ಮಾಡಿದ್ವಿ. ಸೊ ಅದಕ್ಕೋಸ್ಕರ ತುಂಬ ಚೆನ್ನಾಗಿ ಅಷ್ಟು ದಿನದಲ್ಲಿ ಪ್ರವೀಣ್ ಶೆಟ್ಟಿ ನನಗೆ ತಕ್ಕೊಟ್ಟಿದ್ದಾರೆ. ಅವ್ರಿಗೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ಆಮೇಲೆ ಇಂಥ ಜಾನರ್ ಮೂವಿಗೆ ಮ್ಯೂಸಿಕ್, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ತುಂಬ ಚೆನ್ನಾಗಿರಲೇಬೇಕು. ಅಲ್ಲೇನಾದ್ರು ನಾವು ಬಿದ್ದೋದ್ರೆ 100% ಸಿನಿಮಾ ಬಿದ್ದೋಗುತ್ತೆ. ನನಗೆ ಸಿನಿಮಾಕ್ಕೆ, ನೈಸ್ ರೋಡ್ ಮೂವಿಗೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಸತೀಶ್ ಆರ್ಯನ್ ತುಂಬ ಚೆನ್ನಾಗಿ ಅದ್ಭುತವಾಗಿ ಮಾಡಿಕೊಟ್ಟಿದ್ದಾರೆ ಅವರು. ಆಮೇಲೆ ಒಂದು ಬಿಟ್ಟು ಸಾಂಗ್ ಮಾಡಿದ್ದಾರೆ, ಅದನ್ನು ತುಂಬ ಚೆನ್ನಾಗಿ ಮಾಡಿಕೊಟ್ರು. ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ರೋಹನ್ ಎಸ್ ದೇಸಾಯಿ, ಆಮೇಲೆ ಎಡಿಟರ್ ಜೀವನ್, ಆಮೇಲೆ ರೋಹನ್ ಎಸ್ ದೇಸಾಯಿ, DICG ಮಾಡಿರೋ ಪಪನ್ ಸಾಹು, ಸಂಕೇತ್ ಸೌಂಡ್ ಇಂಜಿನಿಯರ್, ಇವರೆಲ್ಲ ನನಗೆ ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿ ಅವ್ರವ್ರ ಕೆಲಸನ ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಕ್ಕೆ ತುಂಬ ಅದ್ಭುತವಾದ ಒಂದು ಸಿನಿಮಾ ಮೂಡಿ ಬಂದಿದೆ. ಇನ್ನು ರಜನಿಕಾಂತ್ PR ಹೋಗಿ ಬಂದಿದ್ದಾರೆ. ಆಮೇಲೆ ಸಿನಿಮಾ ರಿಲೀಸಿಗೆ ಪ್ರಸಾದ್ ಅವರು ಹೆಲ್ಪ್ ಮಾಡ್ತಾ ಇದ್ದಾರೆ, ಅವ್ರಿಗೂ ನಾನು thanks ಹೇಳಕ್ಕೆ ಇಷ್ಟಪಡ್ತೇನೆ. ಆಮೇಲೆ ನಾವು ಏನೇ ಸಿನಿಮಾ ಮಾಡ್ಬೋದು, ನಮಗೂ ಆಡಿಯನ್ಸ್ಗೂ ಬ್ರಿಡ್ಜ್ ಆಗಿ ಮೀಡಿಯಾದವರು ನೀವು ಸಹಾಯ ಮಾಡಿದ್ರೆ ಮಾತ್ರ ನಮ್ಮ ಏನೇ
ಈ ತಂಡದ ಕೇಳಿ ನಮ್ಮ ನಿರ್ದೇಶಕರು ಮತ್ತು ನಿರ್ಮಾಪಕರಾದಂತಹ ಗೋಪಾಲ್ ಸರ್ಗೆ ಹಾಗೂ ನಮ್ಮ ರಾಜುಗೌಡರು ಸರ್ಗೆ, ಧರ್ಮ ಸರ್ಗೆ ನಾನು thanks ಅಂತ ಹೇಳ್ತೀನಿ. ಯಾಕೆಂದ್ರೆ ಈ ಸಿನಿಮಾಗೆ ಧರ್ಮ ಸರ್ ಇದ್ದಾರೆ ಮತ್ತು ಗೋಪಾಲ್ ಸರ್ ಇದ್ದಾರೆ. ಅವರು ಯಾರನ್ನ ಬೇಕಾದ್ರೂ ಮ್ಯೂಸಿಕ್ <laughs> ಧರ್ಮ ಸರ್ ಹೇಳಿದ್ರೆ ಯಾರನ್ನ ಬೇಕಾದ್ರೂ ಹಾಕ್ಬೋದಾಗಿತ್ತು. ಆದ್ರೆ ನನಗೆ ರೆಫರ್ ಮಾಡಿ ಚೆನ್ನಾಗಿ ಮಾಡಿ ನೀವು ಅಂತ ನನಗೆ ಹುರುಪು ತುಂಬಿ ಮಾಡಿದಂತಹ ಒಂದು ಸಿನಿಮಾ ಇದು. ಸಿನಿಮಾದಲ್ಲಿ ಹಾಡುಗಳು ಇರಲಿಲ್ಲ ಫಸ್ಟು. ಹಾಡುಗಳು ವಿತೌಟ್ ಫಸ್ಟ್ ನಾವು ತಾಂಡವ ಅಂತ ಒಂದು ಪಿಕ್ಚರ್ ಮಾಡೋದು, ಅದರಲ್ಲಿ ಹಾಡು ಮಾಡಿದ್ರು ಸರ್. ಈ ಸಿನಿಮಾದಲ್ಲಿ ಹಾಡಿಲ್ದೆ ಮಾಡೋಣ ಅಂತ ಹೇಳಿ ಶುರು ಮಾಡಿದಂತಹ ಪಿಕ್ಚರ್ ತುಂಬಾ ಅದ್ಭುತವಾಗಿತ್ತು, ತುಂಬಾ ತುಂಬಾ ಚಾಲೆಂಜಿಂಗ್ ಆಗಿತ್ತು ಇದು. RR ಮಾಡ್ಬೇಕಂದ್ರೆ ಏನು ತುಂಬಾ ಒಂದೊಂದ್ಸಲಿ ಬ್ಲಾಂಕ್ ಆಗಿ ಹೋಗ್ತಾ ಇದ್ದೆ ನಾನು. ಏನ್ ಮಾಡೋಣ, ಹೇಗ್ ಮಾಡ್ಬೇಕು ಅಂತಾನು ಗೊತ್ತಾಗ್ತಿರ್ಲಿಲ್ಲ. ಯಾಕಂದ್ರೆ ಸಿನಿಮಾ ಆ ಲೆವೆಲ್ಗೆ ಟ್ವಿಸ್ಟ್ ಒಂದು ಅಂತ ಸನ್ನಿವೇಶಗಳು ಚಿತ್ರೀಕರಿಸಿದ್ದಾರೆ. ಮೊದಲೇ ಡೈರೆಕ್ಟರ್ ಸರ್ ಆಗ್ಲೇ ಹೇಳಿದಂಗೆ ಸಿನಿಮಾ ಬಗ್ಗೆ ಒಬ್ಬ ಮನುಷ್ಯನ ಜೀವನದಲ್ಲಿ ನಡೆಯುವಂತಹ ಹಲವಾರು ಘಟನೆಗಳನ್ನ ಇಟ್ಕೊಂಡು ಸಿನಿಮಾ ಮಾಡಿದ್ದೀವಿ. ತುಂಬಾ ಅದ್ಭುತವಾಗಿ ಮೂಡ್ ಬಂದಿದೆ. ಅದಾದ್ಮೇಲೆ ಒಂದು ಲಾಸ್ಟ್ ಅಲ್ಲಿ ಒಂದು ಚೇಸಿಂಗ್ ಇದ್ರಲ್ಲಿ ಒಂದು ಬಿಟ್ ತರ ಒಂದು ಸಾಂಗ್ ಮಾಡಿದ್ವಿ. ಆದ್ಮೇಲೆ ಅದನ್ನ ಒಂದು ಸಾಂಗ್ ತರ ಮಾಡಿ ಅದನ್ನ ರಿಲೀಸ್ ಮಾಡಿದೀವಿ. ಹಾಗೆ ಈಗ ಆಲ್ರೆಡಿ ನಮ್ದು ಟೀಸರ್ ಕೂಡ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ. ಈ ಸಿನಿಮಾಗೆ ತಮ್ಮೆಲ್ಲರ ಸಪೋರ್ಟ್ ಮತ್ತೆ ಆಶೀರ್ವಾದ ಬೇಕು ಅಂತ ನಾನು ಕೇಳ್ತೀನಿ.